Good morning, ನಮಸ್ಕಾರ. ಯೋಗ ಶುರು ಮಾಡೋಣ. ಯೋಗದ ವಿಶೇಷವಾದ ಭಾಗ ಅಂದರೆ ನಮ್ಮ ಮೈಯನ್ನು ಬೆಚ್ಚಗಾಗಿಸ್ಬೇಕು. ವ್ಯಾಯಾಮ ಮಾಡುವ ಒಂದು ವಿಶೇಷವಾದ ಭಾಗ ಅಂದರೆ ಮೈಯನ್ನು ಬೆಚ್ಚಗಾಗಿಸೋದು. ಅದು ಬೆಳಗ್ಗೆ ಆಗಲಿ, ಮಧ್ಯಾಹ್ನ ಆಗಲಿ, ಸಾಯಂಕಾಲ ಆಗಲಿ, ರಾತ್ರಿ ಆಗಲಿ, ಯಾವಾಗಾದರೂ ವ್ಯಾಯಾಮ ಮಾಡೋಕ್ಕೆ ಶುರು ಮಾಡಿದಾಗ, ಮಾಡೋಕ್ಕೆ ಮುಂಚೆ ನಾವು ಮೈಯನ್ನು ಬೆಚ್ಚಗಾಗಿಸುವ ವ್ಯಾಯಾಮಗಳನ್ನ ಮಾಡಬೇಕು. ಅದನ್ನೇ Warm up Exercises ಅಂತೀವಿ. ಯಾಕೆ ಮೈ ಬೆಚ್ಚಗಾಗಿರಬೇಕು ಅಂದರೆ, ನಮ್ಮ ದೇಹದಲ್ಲಿ ಹರಿತಿರೋ ರಕ್ತ, ಆ ರಕ್ತದ ಚಲನೆ ಸ್ವಲ್ಪ ಹೆಚ್ಚಾಗಬೇಕು. ರಕ್ತದ ಚಲನೆ ಹೆಚ್ಚಾದಾಗ ದೇಹದ ಬೇರೆ ಬೇರೆ ಅಂಗಗಳಲ್ಲಿ ರಕ್ತ ಜಾಸ್ತಿ ಹೋದಾಗ ನಮ್ಮ ಮೈ ವ್ಯಾಯಾಮಕ್ಕೆ ತಯಾರಾಗಿರುತ್ತೆ. ಸೊ ಹಾಗಾಗಿ ಈ Warm up Exercises, ಬೆಚ್ಚಗಾಗಿಸುವ ವ್ಯಾಯಾಮವನ್ನು ಮಾಡೋದು ಒಳ್ಳೆಯದು. ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಆಗುವಂತಹ ಬೆಚ್ಚಗಾಗಿಸುವ ವ್ಯಾಯಾಮದಲ್ಲಿ ಈ ಥರ ಮೆಟ್ಟಿಲುಗಳನ್ನು ಹತ್ತೋದಿದೆಯಲ್ಲ, ಇದು ತುಂಬ ಒಳ್ಳೆಯ, ಪರಿಣಾಮಕಾರಿ ಮತ್ತು ತುಂಬ ಸಹಜವಾಗಿ, ತುಂಬ ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. 10-12 ಮೆಟ್ಲಿರುವಂತಹ ಮೆಟ್ಲುಗಳನ್ನ ಹತ್ಬೋದು, ಅಥವಾ ನೀವು ಅಪಾರ್ಟ್ಮೆಂಟ್ಗಳಲ್ಲಿದ್ದರೆ ಕೆಳಗಿಂದ ಮೇಲ್ವರೆಗೂ ನಡೆದು ಇಳಿದು ಮಾಡ್ತಾ ಇದ್ದರೆ ಏನಾಗುತ್ತೆ, ನಮ್ಮ ಹೃದಯದ ಬಡಿತ ಸ್ವಲ್ಪ ಜಾಸ್ತಿ ಆಗುತ್ತೆ. ಹೃದಯದ ಬಡಿತ ಜಾಸ್ತಿ ಆಯಿತು ಅಂತಂದರೆ ಅದರ ಅರ್ಥ ರಕ್ತದ ಚಲನೆ ಜಾಸ್ತಿ ಆಗ್ತದೆ ಅಂತ ಹೇಳಿ. ವ್ಯಾಯಾಮದ ಪ್ರಮುಖವಾದ ಅಂಶ ಅಂತಂದರೆ ನಮ್ಮ ದೇಹದಲ್ಲಿ ಈ ಹೊರಗಿನ ಭಾಗ, ಈ ಪೆರಿಫರಲ್ ರೀಜನ್ ಅಂತೀವಲ್ಲ, ಆ ಏರಿಯಾದಲ್ಲಿ ರಕ್ತದ ಚಲನೆ ಜಾಸ್ತಿ ಆಗಬೇಕು. ಆ ಉದ್ದೇಶದಿಂದ ಈ ಥರ ವ್ಯಾಯಾಮ ಮಾಡೋದು ತುಂಬ ಒಳ್ಳೆಯದು. ಮಾಡಬೇಕಾದ್ರೆ ನೀವು ಗಮನಿಸಬೇಕಾಗಿರೋದು, ತುಂಬ ದೇಹ ನೇರವಾಗಿರಬೇಕು, ಪಾದಗಳು ಸಮಾನಾಂತರವಾಗಿರಬೇಕು. ನಮ್ಮ ಎರಡು ಪಾದಗಳು ನಡಿಬೇಕಾದ್ರೆ ಸಮಾನಾಂತರವಾಗಿ ಹೆಜ್ಜೆ ಇದ್ದರೆ ನಮ್ಮ ಬೆನ್ನಿನ ಮೇಲೆ ಇರುವ ಒತ್ತಡ ಕಡಿಮೆ ಆಗ್ತದೆ. ಆಮೇಲೆ ಉಸಿರಾಟದ ಕಡೆ ಗಮನ ಹರಿಸಿ. ನೀವು ಹತ್ತಬೇಕಾದ್ರೆ ಎರಡು ಹೆಜ್ಜೆ ಹತ್ತಬೇಕಾದ್ರೆ ಉಸಿರು ತಗೊಳ್ತಾ ಹತ್ತಿ, 3ರಿಂದ 4 ಉಸಿರು ಬಿಡ್ತಾ ಹತ್ತಿ. ಸೊ ಗಮನ ಒಂದು ಉಸಿರಾಟದ ಕಡೆ, ಇನ್ನೊಂದು ನಮ್ಮ ಸ್ಥಿತಿಯ ಕಡೆ. ಹೀಗೆ ಮಾಡ್ತಾ ಹೋದರೆ ಈ ವ್ಯಾಯಾಮ ಮಾಡೋದು ತುಂಬ ಸುಲಭ ಆಗ್ತದೆ. ಈ ರೀತಿ ಒಂದು 5ರಿಂದ 10 ನಿಮಿಷ ನೀವು ವಾರ್ಮಪ್ ಮಾಡಿದ್ರೆ ಒಳ್ಳೆಯದು. ಇನ್ನು ಯುವಕರು ಇದ್ದರೆ ಇದನ್ನು ಬೇಕಾದರೆ ಸ್ವಲ್ಪ ಬೇಗ ಹತ್ಬೋದು, ಹೀಗೆ ಜಾಗ್ ಮಾಡ್ತಾ ಹತ್ತದ ಹಾಗೆ. ಆದರೆ ಮತ್ತೆ ಉಸಿರಾಟದ ಕಡೆ ಗಮನ ಹರಿಸಬೇಕು. ಸ್ವಲ್ಪ ಬೇಗ ಹತ್ಬೋದು. ಇನ್ನು ಮಾಡ್ತಾ ಮಾಡ್ತಾ ನಿಮ್ಮ ಸ್ನಾಯುಗಳು ಗಟ್ಟಿಯಾಗಿದೆ ಅಂತ ಅನಿಸಿದರೆ ಒಂದೊಂದೇ ಮೆಟ್ಲು ಹತ್ತೋ ಬದಲು ಎರಡೆರಡು ಮೆಟ್ಲು ಕೂಡ ಹತ್ಬೋದು. ಹೀಗೆ ಮಾಡೋದ್ರಿಂದ ನಿಮ್ಮ ತೊಡೆಯ ಸ್ನಾಯುಗಳು ಗಟ್ಟಿಯಾಗ್ತದೆ. ನೋಡಿ, 2, 3, 5. Strengthens your thigh muscles. ಮತ್ತೊಂದು, ನೀವು ಪಾದ ಇಡಬೇಕಾದ್ರೆ ಪಾದದ ಮುಂದಿನ ಭಾಗ ಬೆರಳು, ಈ ಕಾಲಿನ ಬೆರಳುಗಳಿದೆಯಲ್ಲ, ಆ ಭಾಗದ ಮೇಲೆ ನೀವು ವೆಯ್ಟ್ ಹಾಕ್ತಾ ಮುಂದಕ್ಕೆ ನಡೀರಿ. ಇದು Warm up exercise. ಇನ್ನು ವಾರ್ಮಪ್ ಮಾಡೋಕ್ಕೆ ತುಂಬ ಜನ ಬೇರೆ ರೀತಿಯಲ್ಲಿ ವಾರ್ಮಪ್ ಮಾಡ್ತಾರೆ. ಒಂದು ಜಾಗಿಂಗ್ ಮಾಡ್ತಾರೆ, ಸ್ಟಾಟಿಕ್ ರನ್ನಿಂಗ್ ಮಾಡ್ತಾರೆ, ಜಂಪಿಂಗ್ ಜಾಕ್ಸ್ ಮಾಡ್ತಾರೆ. ಅದು ಒಳ್ಳೆಯದು. ಬಟ್ ಮೆಟ್ಲು ಹತ್ತೋದು ತುಂಬ ಒಂಥರ ನಮ್ಮ ಸ್ಟ್ರೆಂತು, ಸ್ಟ್ಯಾಮಿನಾ, ಎಂಡ್ಯೂರೆನ್ಸ್ ಕೂಡ ಹೆಚ್ಚು ಮಾಡ್ಬೋದು. ಒಂದು ಸ್ವಲ್ಪ ಹೊತ್ತು ಮಾಡಿದ ಮೇಲೆ ಸ್ವಲ್ಪ ಉಸಿರಾಟ ಬಿಗಿಯಾಗ್ತದೆ. ಎಂಜಾಯ್.